ಹಾಯ್ ಟಗರು ಪ್ರೇಮಿಗಳೆಲ್ಲ ನಮಸ್ಕಾರ ಅಣ್ಣಾರ. ಇವತ್ತು ನಾವು ಬಂದಿದ್ದು ಕೆರೂರು ಮಾರ್ಕೆಟ್ಗೆ. ಅಣ್ಣಾರ ನೋಡ್ತಿರೋದು ಅಣ್ಣ ದೊಡ್ಡ ಮರಿಯಿಂದ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಮಾರ್ಕೆಟ್ ಎಲ್ಲ ಫುಲ್ ರಶ್ ಐತಿ ನೋಡ್ರಿ. ಫುಲ್ ಅಂದ್ರೆ ಫುಲ್ ರಶ್ ಐತಿ. ಒಳ್ಳೆ ಒಳ್ಳೆ ಮರಿಗಳು ಬಂದವು. ಆ, ಕಾರಣಾಂತರದಿಂದ ಹೋದ ವಾರ ವಿಡಿಯೋ ಮಾಡಕ್ ಆಗಿರಲಿಲ್ಲ. ಇವತ್ತು ನೋಡೋಣ ಬರ್ರಿ. ಇದು ಎಂಟು ಗಂಟೆ ಮಾರ್ಕೆಟ್ ನೋಡ್ರಿ. ಎಂಟು ಗಂಟೆ ಮಾರ್ಕೆಟ್ ಯಾವ ತರ ಐತಿ ನೋಡ್ರಿ. ಆ ನೋಡೋಣ ಬರ್ರಿ ಯಾವ ತರ ಅದ. ಈ ಕಡೆ ಎಲ್ಲ ಎಳಗ ಮರಿ ಅದ ನೋಡ್ರಿ. ಇಲ್ಲೊಂದ್ ಮರಿ ಐತಿ ನೋಡ್ರಿ. ಜಾಲ ಜಾಲ ವಾಪಸ್ ಬಲ್ ಐತಿ ನೋಡ್ರಿ. ನನ್ ಚಿಕ್ಕ ತರ ಐತಿ. ಆ ಮಲಕರ ಎಷ್ಟಲ್ಲಿದೆ?
ಎರಡಲ್ಲ.
ಎರಡಲ್ಲ. ಎರಡಲ್ಲಿ ಬಂದ್ ಎಷ್ಟ್ ತಿಂಗಳ ಐತಿನ?
ಈಗ ಮೂರು ತಿಂಗಳ.
ಮೂರ್ ತಿಂಗಳ ಐತಿ. ಏನ್ ಹೇಳ್ತೀರಿ ವ್ಯಾಪಾರ?
ನಲವತ್ತೈದು, ನಲವತ್ತೈದು.
ನಲ್ವತ್ತೈದು. ಆ ಯಾರ ಕೇಳತ್ತಾರೇನ್ರಿ?
ಹೇಳ್ತಾರೆ.
ಎಷ್ಟು ಮಟ್ಟ ಕೇಳತ್ತಾರ?
ಮೂವತ್ತೈದರ ಮ್ಯಾಗ.
ಮೂವತ್ತೈದ್ರ ಮ್ಯಾಗ ನಡ್ದೈತಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಫೈನಲ್ ಒಂದು ಕಡಿಮೆ.
ನಲ್ವತ್ ಸಾವಿರ ಅಂದ್ರೆ ಮೂವತ್ತೊಂಬತ್ತು ಸಾವಿರ ನೋಡ್ರಿ. ಮರಿ ಮೂವತ್ತೊಂಬತ್ತು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಮರಿ ಚೆನ್ನಾಗೈತಿ ನೋಡ್ರಿ. ಎಡಲ್ ಬಿಗ್ ಸೈಜ್ ಐತಿ. ಇದು ತೊಳಕ್ ಅಡ್ಡಿ ಇಲ್ಲ. ಇಲ್ಲೊಂದ್ ಐತಿ ನೋಡ್ರಿ. ಇದು ನೋಡ್ತಿರೋ ಇದು ಗಡ್ಡೆ ಹಂಗೈತಿ ನೋಡ್ರಿ. ಇದು ಮರಿ ಚೆನ್ನಾಗೈತಿ ನೋಡ್ರಿ ಲೆಂತ್. ಸಾವ್ಕಾರ ಎಷ್ಟಲ್ಲಿದೆ?
ಆರಲ್ಲೇನ?
ಆರಲ್ಲಿ. ಆರಲ್ಲಿ ಬಂದ್ ಎಷ್ಟು ತಿಂಗಳ ಐತಿ?
ಎರಡು ಎರಡೂವರೆ ತಿಂಗಳ.
ಎರಡ್ ಎರಡುವರೆ ತಿಂಗಳ ಐತಿ. ಏನ್ ಹೇಳ್ತೀರಿ ವ್ಯಾಪಾರ?
ನಲ್ವತ್ತೆಂಟು, ನಲ್ವತ್ತೆಂಟು.
ನಲ್ವತ್ತೆಂಟು. ಯಾರ ಕೇಳತ್ತಾರ? ಎಷ್ಟು ಮಟ್ಟ ನಡದಿ?
ಮೂವತ್ತೈದು, ಮೂವತ್ತಾರು.
ಮೂವತ್ತೈದು ಮೂವತ್ತಾರು ತನ ನಡತಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಮೂವತ್ತೆಂಟು, ಮೂವತ್ತು.
ಮೂವತ್ತೆಂಟು ಅಥವಾ ನಲ್ವತ್ತು ಸಾವಿರ ಬಂದ್ರೆ ಕೊಡ್ತೀರಿ ನೋಡ್ರಿ. ಇದು ಮೂವತ್ತೆಂಟು ಅಥವಾ ನಲ್ವತ್ತು ಸಾವಿರ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಆರಲ್ಲಿ ಮರಿ, ಆರಲ್ಲಿ ಮರಿ ಅಂತ ನೋಡ್ರಿ. ಯಾವ್ದೇನಿದೆ?
ಇಲ್ಲಿದಾನೆ.
ಕೆರೂರ್ದ. ಕೆರೂರ್ದ ಅಂತ ನೋಡ್ರಿ. ಲೋಕಲ್ ಮರಿ ಇದು ನೋಡ್ರಿ. ಹಂಗ ಯಾರು ಬೇಕಾದ್ರೆ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮ ನಂಬರ್ ಹೇಳೋಣ.
Eight two one seven zero six three double four six.
Eight two one seven zero six three double four seven ನೋಡ್ರಿ. ಸಿಕ್ಸ್ ಲಾಸ್ಟ್ ಸಿಕ್ಸ್ ಅಂತ ನೋಡ್ರಿ. ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಮರಿ ಚೆನ್ನಾಗೈತೆ ನೋಡ್ರಿ. ತೊಳಕ್ ಅಡ್ಡಿಲ್ಲ. ಈ ಕಡೆ ಎಲ್ಲ ಅದ ಬರ್ರಿನ. ಸ್ವಲ್ಪ ಎಲ್ಲಿ ಫ್ರೀ ಐತೆ ಅಲ್ಲಿ ಕೇಳೋಣ್ರಿ. ನೋಡ್ರಿ, ಎಳಗ ಮರಿ ಐತಿ ನೋಡ್ರಿ. ಕರ್ಚಂಡ ಮಾಲಕ್ರ ಎಷ್ಟಲ್ಲಿದ?
ಎರಡೆರಡು ಹೇಳ್ತಾರೆ.
ಎರಡಲ್ಲಿ ಹಲ್ಲ ಹಾಕೈತಿ. ಹಾ, ಏನ್ ಹೇಳತ್ತೀರಿ ವ್ಯಾಪಾರ?
ಮೂವತ್ತು.
ಮೂವತ್ತು. ಯಾರ ಕೇಳ್ಯಾರೇನ್ರಿ?
ಹೇಳ್ಯಾರ.
ಎಷ್ಟು ಮಟ್ಟ ಕೇಳತ್ತಾರ? ಇಪ್ಪತ್ನಾಲ್ಕರ ಮಟ್ಟ ಕೇಳತ್ತಾರ. ಒಂದ್ ಫೈನಲ್ ಏನಾದ್ರು ಕೊಡ್ತೀರಿ?
ನಾವು ಇಪ್ಪತ್ತೆಂಟು.
ಇಪ್ಪತ್ತೆಂಟು ನೋಡ್ರಿ. ಇದು ಇಪ್ಪತ್ತೆಂಟು ಸಾವಿರ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಎಳಗ ಮರಿ ವ್ಯಾಪಾರ ಆತ್ರಿ ಇದು?
ಆಗಿಲ್ಲ.
ಇನ್ನ ಇಲ್ಲ, ಇನ್ನ ಆಗಿಲ್ಲ ಅಂತಾರ ನೋಡ್ರಿ. ಇಲ್ಲೊಂದ್ ಮರಿ ಐತಿ ನೋಡ್ರಿ. ಬಿಗ್ ಸೈಜ್ ಬಿಗ್ ಸೈಜ್ ಮರಿಗಳು ಬಂದಾವ ನೋಡ್ರಿ ಇವತ್ತು ಮಾರ್ಕೆಟಿಗೆ. ಸಾವುಕಾರ ಎಷ್ಟಲ್ಲಿದೆ?
ಆರ್ಲನ.
ಆರಲ್ಲಿ. ಆರಲ್ಲಿ ಬಂದ್ ಎಷ್ಟು ತಿಂಗಳ ಐತಿನ?
ಒಂದ್ ಎರಡು ಎರಡೂವರೆ ತಿಂಗಳ.
ಎರಡ್ ಎರಡೂವರೆ ತಿಂಗಳ ಆಯ್ತು ನೋಡ್ರಿ. ಆರಲ್ಲಿ ಬಂದ್ ಎರಡ್ ಎರಡೂವರೆ ತಿಂಗಳ ಆಯ್ತು ಅಂತಾರ ನೋಡ್ರಿ. ಆಟದ ಮರಿ ಏನ?
ಆಟದನ.
ಕನಾಗಿನ ಆಗೈತಿ?
ಆಟದ.
ಕನಾಗಿನ ಆಗ್ಯಾವನ?
ಕಣ ಆಗೈತೆ, ಒಂದ್ ಎರಡು ಕಣ ಆಗೈತೆ.
ಆರಲ್ಲಿ ಆರಲ್ಲಾಗ ಎರಡು ಕಣ ಅದಂತ ಮರಿ ನೋಡ್ರಿ, ನೋಡ್ತಿರ್ಬೋದು. ಆ ಮರಿ ಚೆನ್ನಾಗೈತಿ ನೋಡ್ರಿ, ಗಡ್ಡೆ ಗಿಡ್ಡೆಗೆಲ್ಲ. ಏನ್ ಹೇಳ್ತೀರಿ ವ್ಯಾಪಾರ?
ಇದಕ್ಕೆ ಅರವತ್ತೈದು.
ಅರವತ್ತೈದು. ನಡೆದಿದ್ದ ನಡೆದಿದ್ದ ಎಷ್ಟು ತನ ಎಷ್ಟು ತನ ನಡತ್ರಿ?
ಹಾ, ಕೇಳತ್ತಾರನ ಒಂದು ಅರವತ್ತೈ, ನಾವು ಐವತ್ತೇಳು ಅರವತ್ತೈದು ಮಟ್ಟ ಕೇಳತ್ತಾರ.
ನೀವು ಹೇಳಿದ್ದೆಷ್ಟ್ರಿ? ಕನ್ಫ್ಯೂಸ್ ಆಗ್ಬೇಡ್ರಿ. ನೀವ್ ಹೇಳಿದ್ದೆಷ್ಟು?
ಹಾ,
ಅರವತ್ತೈದು ಹೇಳಾಕತ್ತೀರಿ, ಕೇಳಾಕತ್ತಿದ್ದೆಷ್ಟು? ನಲವತ್ತೈದು ಕೇಳಾರ. ಹಾ ಸಾರಿ, ನಲವತ್ತೈದರ ತನಕ ಕೇಳಾರ ಅಂತ ನೋಡ್ರಿ. ಮತ್ ಫೈನಲ್ ಏನ್ ಬಂದ್ರೆ ಕೊಡ್ತೀರಿ? ನಾ ಫೈನಲ್ ಏನ್ ಬಂದ್ರೆ ಕೊಡ್ತೀರಿ?
ಒಂದು ಐವತ್ತು ಬಂದ್ರೆ.
ಐವತ್ತು ಸಾವಿರ ನೋಡ್ರಿ. ಈ ಮರಿ ಐವತ್ತು ಸಾವಿರ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಬಿಗ್ ಸೈಜ್ ಐತಿ, ಸ್ವಲ್ಪ ಅದು ಗದ್ದಲ್ದಾಗೈತಿ. ಅದೇ ಇಲ್ಲೊಂದ್ ಐತಿ ನೋಡ್ರಿ ಮರಿ, ಇದು ಎಷ್ಟಲ್ಲ ಐತಿ ನೋಡ್ರಿ. ಏ ಎಷ್ಟಲ್ಲ ಇದ? ಏ ಮಾತಾಡ್ರಿ ಅದಕ್ಕೆ. ಎರಡಲ್ಲ ಏನ? ಎರಡಲ್ಲ ಮರಿ ಅಂತ ನೋಡ್ರಿ, ಗಡ್ಡೆ ಚಲೋ ಐತಿ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ? ಆನ
ಮೂವತ್ತೈದು. ಮೂವತ್ತೈದು.
ಮೂವತ್ತೈದು. ಹ್ಮ್, ನಡೆದಿದ್ದನ ಎಷ್ಟು ತನ ನಡತಿ?
ಇಪ್ಪತ್ತೆಂಟರ ತನಕ.
ಇಪ್ಪತ್ತೆಂಟರ ತನ ನಡತಿ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ?
ಫೈನಲ್ ಮೂವತ್ತೊಂದು, ಮೂವತ್ತೆರಡು.
ಮೂವತ್ತೊಂದು ಬಂದ್ರೆ ಕೊಡ್ತೀರಿ ನೋಡ್ರಿ. ಇದು ಮೂವತ್ತೊಂದು ಸಾವಿರ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ.
ಉಸುವರಿ ಬಡ್ದೈತಿ.
ಎಲ್ಲ ಆಟಕ್ಕೆ ಚೆನ್ನಾಗೈತಿ, ಆಟಕ್ಕೆ ಚಲೋ ಐತೆ ಅಂತಾರ ನೋಡ್ರಿ ಮರಿ.
ಇಲ್ಲ, ಹೆಚ್ಚ ಬಿಟ್ಟಿವಿ.
ಯಾರ ಬೇಕಾರ ಅಣ್ಣವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ ಯಾವ್ದು ಮರಿ? ಜಾಲಿ ಜಾಲಿ ಅಂತ ನೋಡ್ರಿ. ಯಾರ ಬೇಕಾರ ಅಣ್ಣ ಪರಿಚಯ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಬರ್ರಿ ಈ ಕಡೆ ಎಲ್ಲ ಅದನ್ನ ಬರ್ರಿ ನೋಡ್ತಿರೋದು. ಇಲ್ಲೊಂದ್ ಐತಿ ನೋಡ್ರಿ ಮರಿ, ಚೆನ್ನಾಗೈತಿ ನೋಡ್ರಿ. ಇದು ಲೆಂತ್ ಚೆನ್ನಾಗೈತಿ, ಸ್ವಲ್ಪ ತೂಕ ಮಾಡ್ಕೋಬೇಕು. ಅಣ್ಣ ಮರ್ಕುರಿ ಇದು?
ಹಾ, ಮರ್ಕುರಿ.
ಹಾ ಮರ್ಕುರಿ ಅಂತಾರ ನೋಡ್ರಿ. ಎಲ್ಲ ಎಷ್ಟು ದಿನ ಹೋಗ್ತಾನೆ?
ಇನ್ನ ಒಂದ್ ಮೂರ್ ತಿಂಗಳು.
ಇನ್ನು ಮೂರ್ ತಿಂಗಳು ಹೋಗುತ್ತೆ. ಆಟದ ಮರಿ ಏನ?
ಆಟದ ಐದು ಕಣ ಆಗೈತೆ, ಐದು ಕಣ ಆಗೈತೆ, ಕಣ ಆಗೈತೆ.
ಐದ್ ಕಣ, ಐದ್ ಕಣ ಆಗೈತೆ ನೋಡ್ರಿ. ಐದ್ ಕಣ ಆಗೈತೆ ಅಂತ ನೋಡ್ರಿ. ಎಲ್ಲಾ ತಿಂಗಳ ಮರಿಯಾಗ ಏನ್ರಿ?
ಆಗ್ಯಾವನ ತಿಂಗಳದಾಗ ಎರಡು ಕಣ ಆಗ್ಯಾವು.
ಅದ ಎಲ್ಲಾ ತಿಂಗಳ ಮರಿಯಾಗ ಆಗ್ಯಾವ.
ಲೋಕಲ್ ಎರಡು ಆಗ್ಯಾವು, ಹೊರಗ ಹಲಾಲಾಗ ಇನ್ನ ಹಲಾಲಾಗ.
ವರ ಮೂರಿಗೆ ನೋಡ್ರಿ.
ಅಲ್ಲಲ್ಲೇ.
ಒಟ್ಟ ತಿಂಗಳ ಮರಿಯಾಗ ಐದ್ ಕಣ ಆಗ್ಯಾವ ಅಂತ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ ಇದಕ್ಕ?
ನಾವು ಇಪ್ಪತ್ತೆಂಟು ಹೇಳ್ತೇವೆ.
ಇಪ್ಪತ್ತೆಂಟು ಹೇಳಾಕತ್ತೀರಿ. ಮತ್ತ ಯಾರ ಕೇಳತ್ತಾರೇನ್ರಿ? ಎಷ್ಟ್?
ಇಪ್ಪತ್ತೆರಡು, ಇಪ್ಪತ್ಮೂರು ತನಕ.
ಇಪ್ಪತ್ತೆರಡು ಇಪ್ಪತ್ಮೂರು ತನಕ ಕೇಳತ್ತಾರ. ಫೈನಲ್ ನೀವೇನ್ ಬಂದ್ರೆ ಕೊಡ್ತೀರಿ?
ನಾವು ಒಂದು ಇಪ್ಪತ್ತೈದು ಬಿಡೋ ತಲೆ ಐತಿ.
ಇಪ್ಪತ್ತೈದು ನೋಡ್ರಿ. ಮರಿ ಇಪ್ಪತ್ತೈದು ಸಾವಿರ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ತೂಕ ಮಾಡ್ಕೊಂಡ್ರೆ ಪರವಾಗಿಲ್ಲ. ಆ ಯಾವ್ದೇನಿದ?
ಕಟಗೇರಿ ಅನ್ನ.
ಕಟಗೇರಿ. ಕಟಗೇರಿ ಅಂತ ನಿಮ್ಮ ನಂಬರ್ ಹೇಳ್ರಿ.
Nine five three eight zero six one two nine zero.
Nine five three eight zero six one two nine zero ನೋಡ್ರಿ. ನಂಗೆ ಯಾರು ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಐದು ಕಣ ಅಂತ ನೋಡ್ರಿ ಮರಿ. ಈ ಕಡೆ ಅದ ನೋಡ್ರಿ, ಇದು ದೊಡ್ಡ ಸೈಜ್ ಐತಿ ನೋಡ್ರಿ. ಫೋನ್ ಮಾತಾಡತ್ತಾರ ಮಾಲಕರು. ಮರಿ ಚೆನ್ನಾಗ್ ನೋಡ್ರಿ, ಬಿಗ್ ಸೈಜ್ ಐತಿ. ಸಾವ್ಕಾರ ಎಷ್ಟಲ್ಲ ಏನಿದೆ?
ಐವತ್ತೈದು.
ಐವತ್ತೈದು. ಎಷ್ಟಲ್ಲ?
ನಾಲ್ಕಲ್.
ನಾಲ್ಕಲ್. ನಾಲ್ಕಲ್ ಮರಿ ಅಂತ ನೋಡ್ರಿ ಇದು. ಐವತ್ತೈದು ಸಾವಿರ ವ್ಯಾಪಾರ ಹೇಳತ್ತಾರ ಮಾಲಕರು. ಫೈನಲ್ ಅನ್ನ ನಲ್ವತ್ಮೂರು ಬಂದ್ರೆ ಕೊಡ್ತೀರಿ ನೋಡ್ರಿ. ನಲ್ವತ್ಮೂರು ಬಂದ್ರೆ ಕೊಡ್ತಾರ ಅಂತ ನೋಡ್ರಿ ಮರಿ. ಮರಿ ಚೆನ್ನಾಗೈತಿ ನೋಡ್ರಿ ಅದು. ಇಲ್ಲೊಂದ್ ಹಿಡ್ಕೊಂಡ್ ನಿಂತಾರ ನೋಡ್ರಿ. ಇದು ಹೆಂಗ್ ನಿಂತತ್ ನೋಡ್ರಿ. ಸಾವ್ಕಾರ ಎಷ್ಟದ?
ಎರಡಲ್ಲನ.
ಎರಡಲ್ಲ. ಎರಡಲ್ಲಿ ಬಂದ್ ಎಷ್ಟ್ ತಿಂಗಳೈತಿ? ಎರಡು ತಿಂಗಳೈತಿನ? ಏನ್ ಹೇಳತ್ತೀರಿ ವ್ಯಾಪಾರ? ನಲ್ವತ್ತೈದು. ಆಟದ ಮರಿ ಏನೇನ?
ಯೂಟ್ಯೂಬ್ ಯೂಟ್ಯೂಬ್
ಕಣ ಏನಾಗೈತಿ?
ಎಲ್ಲಿ ಹಾಕಿಲ್ಲ.
ಒಟ್ ಮರಿ ಆಡತ್ತ. ಹ್ಮ್, ವ್ಯಾಪಾರ ಎಷ್ಟು ತನ ನಡತ್ತೀರಿ ಈಗ?
ಈಗ ಮೂವತ್ತೈದರ ತನಕ ಕೇಳ್ತಾರೇನ?
ಮೂವತ್ತೈದರ ತನಕ ಕೇಳ್ತಾರಲ್ಲ, ಮತ್ ಫೈನಲ್ ನೀವೇನ್ ಬಂದ್ರೆ ಕೊಡೋಕಂತಿದ್ರಿ?
ನಾವ್ ನಲವತ್ತರ ಮ್ಯಾಗ ಬಂದ್ರ ಕೊಡ್ತೀವಿ.
ನಲ್ವತ್ತರ ಮ್ಯಾಗ ನೋಡ್ರಿ ಮರಿ, ನಲ್ವತ್ತರ ಮ್ಯಾಗ ಬಂದ್ರೆ ಕೊಡ್ತಾರಂತ ನೋಡ್ರಿ. ಬಿಗ್ ಸೈಜ್ ಐತಿ, ಎರಡಲ್ಲ ಹಂಗಾರ ರೇಟ್ ಬರುತ್ತೆ. ಅದೇ ಯಾರ್ದನ ಇಲ್ಲ ಅವ್ರ ಮಾಲಕ್ರ ಮಾಲಕ್ರ ಇಲ್ಲ ಅಂತ ನೋಡಿ, ಅದಕ್ಕೆ ಗೆರಿ ಪರಿ ಹಾಕ್ಯಾರ, ಆಟದ ಇರ್ಬೋದು. ಬರ್ರಿ ಈ ಕಡೆ ಎಲ್ಲ ನೋಡಿ ಬರ್ರಿ. ಇಲ್ಲೊಂದ್ ಮರಿ ವ್ಯಾಪಾರ ನಡತ್ ನೋಡ್ರಿ.
ಏ ಮರ ಇಲ್ಲ, ಸುತ್ತ ಮೂವತ್ತು ಕಚ್ಚಿ ಬಿಡೋಗ.
ಊರ್ಗ್ ಮರಿ ನೋಡ್ರಿ, ವ್ಯಾಪಾರ ನಡದತ್ತಿ ಇಲ್ಲಿ.
ಅಲ್ಲ ಏ ಮರ, ಒಳಗೂ ಬೇಡ ಹೊರಗೂ ಬೇಡ.
ಅಜ್ಜಾರ್ ಕೇಳಾಕತ್ತಾರ,
ಸುದ್ದಿ ಮೂವತ್ತು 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 ಮೂವತ್ತು.
ನಡಕಿದ್ದರ ಸುದ್ದಿ ಮೂವತ್ತು ಕೇಳಾಕತ್ತಾರ ನೋಡ್ರಿ ಮರಿ.
ಯಾವ ಕಾಕತ್ತಲ್ಲ ಮೇಸಾವ ಬೇಡ.
ಎಷ್ಟಲ್ರಿ ಮಾಲಕ್ರ?
ಹ್ಮ್
ಎಷ್ಟಲ್ಲ? ಅಲ್ಲ, ಎಷ್ಟಲ್ಲ ಮರಿ?
ಇನ್ನು ಇನ್ನ ಹಲ್ಲಿ ಗಿಡಕ್ ಬರತೈತಿ.
ಎರಡಲ್ಲನ್ರಿ? ಎರಡಲ್ ಮರಿ ಅಂತ ನೋಡ್ರಿ. ಬಿಗ್ ಸೈಜ್ ಐತಲ್ಲ, ಬಿಗ್ ಸೈಜ್ ಐತಿ ಮರಿ.
ಹಾ,
ಎರಡಲ್ ಬಿಗ್ ಸೈಜ್ ಐತಿ ನೋಡ್ರಿ. ಗಡ್ಡೆ ಗಿಡ ಎಲ್ಲ ನೀಟ್ ಐತಿ ನೋಡ್ರಿ ಮರಿ.
ಏ ಗಡ್ಡೆ ಮಾತ್ರ ನೀಟ್ ಐತಿ.
ಅಸ್ಲಿ ಅದ ಗಡ್ಡೆ. ಆಟನ ಆಟ ಕಣಾಗಿನಾಗ ಹಾಲಲ್ಲ ಹಾಲಲ್ಲ ಕಣಾಗ ಅಂತ ನೋಡ್ರಿ ಮರಿ.
ಈಗ ಈಗ ಹಲ್ಲು ಕಿಡ್ಯಾಕ ಬರತ್ತ ಅದಕ್ಕೆ.
ಹೌದು, ಎಂಡಿಗೆ ಐತಿ ಒಟ್ಟ. ಅಂದ್ರೆ ನಾಲ್ಕಲ್ಲ ಅಂತ ತೊಳ್ದು.
ಹ್ಮ್
ಹ್ಮ್ ನೋಡ್ರಿ, ಎರಡಲ್ಲಿ ಎಂಡಿಗೆ ಐತಿ ಅಂತ ಆ ನಾಲ್ಕಲ್ ಅಂತಾನೆ ತಗೊಳ್ದಂತ ನೋಡ್ರಿ.
ಒಟ್ಟ ಅವ್ರು ಮೂವತ್ತರ ಮ್ಯಾಲ ಅವ್ರದ್ರಿ.
ಅವ್ರು ನಲವತ್ತೈದು ಹೇಳಂತ ಮೂವತ್ತರ ಮ್ಯಾಗ ಹೇಳಂತಾರ.
ಹ್ಮ್ ಮೂವತ್ ಮೂವತ್ತು ಗಚ್ಚರಿ.
ಇವ್ರ ಮಾಲಕರು ಮೂವತ್ತರ ತನಕ ಕೇಳ್ಯಾರ. ಮೂವತ್ತು ಗಚ್ಚಿ ಮೂವತ್ತು ಗಚ್ಚಿ ಕೇಳ್ಯಾರಂತ
ಏ ಮೂವತ್ತರ ಮ್ಯಾಲ ಅನ್ನಂದ್ರ ನಾನು ಎಲ್ಲಿ ಮುದ್ಕ ಇದ್ರ ಬರೋ ಐತಿ ಕೊಡ.
ನೋಡ್ರಿ. ಅವ್ರು ಕೊಡಲ್ಲ ಅಂತಾರ. ಆ ರೇಟ್ ಇನ್ನೂ ಸ್ವಲ್ಪ ದೂರ ಇದ್ದಂಗ ಐತಿ. ಇರ್ಲಿ ಬರ್ರಿ, ಒಂದ್ ಮೂವತ್ತೈದು ಹಿಂಗ್ ಬಂದ್ರ ಕೊಡ್ಬೋದು ಅನ್ಸುತ್ತೆ ಆ ಮರಿನ. ಬರ್ರಿ, ಈ ಕಡೆ ಎಲ್ಲ ಗದ್ಲ ಐತಿ ನೋಡ್ತಿರ್ಬೋದು. ಇಲ್ಲೊಂದ್ ಮರಿ ಐತಿ ನೋಡ್ರಿ, ರಿಪೇರಿ ಬಿದ್ದವು, ಆಟದ ಇರ್ಬೋದು ಇದು. ಸಾವ್ಕಾರ ನಡದನ ಬರ ಎಷ್ಟು ತನಕ ಕೇಳತ್ತಾರ?
ಒಂದ್ ನಡ್ದೈತೆ ಸರ್. ಇಪ್ಪತ್ತೈದಕ್ಕೆ ಕೇಳ್ತೀವಿ.
ಇಪ್ಪತ್ತೈದು. ಎಷ್ಟಲ್ಲಿ ಇದೆ?
ಹಾಲಲ್ಲ.
ಹಾಲಲ್ಲೇ ಐತಿ, ಹಾಲಲ್ಲಿ ಐತಿ ಅಂತಾರ ನೋಡ್ರಿ ಮರಿ. ಮತ್ ನೀವೇನ್ ಹೇಳಿರಿ?
ನಾವು ಇಪ್ಪತ್ತೆಂಟು.
ಇಪ್ಪತ್ತೆಂಟು ಹೇಳಿ. ಕಣದ್ದೇನ ಕಣಾಗೈತಿ? ಏಸಿಗ ಎರಡು ಪ್ರೈಸ್ ನೋಡ್ರಿ, ಎರಡು ಕಣ ಅದಂತ ಮರಿ ನೋಡ್ರಿ.
ನಾವು ಎರಡು ಪ್ರೈಸ್
ಆ ಮತ್ ಫೈನಲ್ ಏನ್ ಬಂದ್ರೆ ಕೊಡೋಕಂತಿದ್ರಿ ನೀವು?
ಎಂಟು ಸಾವಿರ ಆದ್ರೆ ಕೊಡ್ತೀವಿ.
ಇಪ್ಪತ್ತೆಂಟು ನೋಡ್ರಿ, ಇದು ಇಪ್ಪತ್ತೆಂಟು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ. ಮರಿ ಚೆನ್ನಾಗೈತಿ ನೋಡ್ರಿ. ಏನ ಎಷ್ಟದ ಇದು?
ವಿಡಿಯೋ ಮಾಡ್ರು.
ನಾಲ್ಕಲ್ ನಾಲ್ಕಲ್ ಮರಿ ಅಂತ ನೋಡ್ರಿ. ಇದು ಗಡ್ಡೆ ಚಲೋ ಐತಿ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ?
ನಲವತ್ತೈದು.
ನಲವತ್ತೈದು. ಯಾರ ಕೇಳತ್ತಾರೇನ್ರಿ? ಎಷ್ಟು ತನ ನಡತ್ರಿ?
ಮೂವತ್ತೈದು ಮಟ ನಡ್ದೈತಿ.
ಮೂವತ್ತೈದರ ಮಟ್ಟ ನಡತ್ತಿ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ ನಾ?
ಫೈನಲ್ ಮೂವತ್ತೆರಡು ಬಂದು ಕೈ ಮೂವತ್ತೆರಡು.
ಈಗ ನಡೆಯೋದು ಮೂವತ್ತರ ತನಕ ನಡತ್ತೆ,
ಮೂವತ್ತೈದು ಮಟ ನಡ್ತೈತನ.
ಮೂವತ್ತೈದರ ಮಟ್ಟ ನಡತ್ತೆ. ಮತ್ ನೀ
ಹಾ, ಫೈನಲ್ ಫೈನಲ್ ಬಂದ್ರೆ ಮೂವತ್ತೆರಡು ಬಂದು ಕೈ ಬಿಡ್ತೇವೆ.
ನಡೆದಿದ್ದ ಮೂವತ್ತೈದು ಅಂತೀರಿ,
ನಲ್ವತ್ತೈದನ್ನ ಹೇಳುದು ನಾವು.
ಹೇಳೋದು ನಲವತ್ತೈದು, ನಡೆದಿದ್ದ
ನಡೆದಿದ್ದು ಮೂವತ್ತರ ಬಂದು ನಿಂತಾರ ನಾವು.
ಮೂವತ್ತಕ್ಕೆ ಬಂದ್ ನಿಂತಾರ. ಅದನ್ನೇ ಕೇಳಿದ್ ನಾನು ನೋಡ್ರಿ, ಮೂವತ್ತರ ತನಕ ಕೇಳತ್ತಾರ ಅಂತ ನೋಡ್ರಿ. ಮೂವತ್ತೆರಡು ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಮರಿ ಚೆನ್ನಾಗೈತ್ ನೋಡ್ರಿ, ಇದು ತೊಳಕ್ ಅಡ್ಡಿಲ್ಲ. ಇಲ್ಲೊಂದ್ ಮರಿ ಐತಿ ನೋಡ್ರಿ ಅಂಡ. ಎಷ್ಟ್ ತಿಂಗಳದೈತಿ ನಮ್ಮರಿ?
ಅರವತ್ತು ತಿಂಗಳು ಮರಿ.
ಆರು ತಿಂಗಳದ. ಏನ್ ಹೇಳ್ತೀರಿ ಅಬ್ಬರ?
ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ. ಇಪ್ಪತ್ತು ಸಾವಿರ ಅಬ್ಬರ ಹೇಳತ್ತಾರ ನೋಡ್ರಿ ಇದಕ್ಕೆ ಮಾಲಕ್. రెండు ಬರಿ ಚೆನ್ನಾಗೈತಿ ನೋಡ್ರಿ, ಇದನ್ನ ನೋಡಕ್ ಸ್ಟೈಲಿಶ್ ಐತಿ. ಹಾ, ನಡತ್ತೇನ್ರಿ ಅಬ್ಬರ?
ಹದಿನೇಳು ಸಾವಿರ ತನಕ ಕೇಳ್ಯಾರ.
ಹದಿನೇಳು ಸಾವಿರ ತನಕ ಕೇಳ್ಯಾರ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಭೀಮಂದ ಒಂದ್ ಮರಿ ತರ್ತೀವಿ. ಹದಿನೆಂಟು ಸಾವಿರದ ಎರಡ್ನೂರು.
ಹದಿನೆಂಟು ಸಾವಿರದ ಎರಡ್ನೂರು ಬಂದ್ರೆ ಕೊಡ್ತಾರ ಅಂತ ನೋಡ್ರಿ ಮರಿ. ಯಾವ್ದೇನಿದು?
ಕೊಪ್ಪಳ ಡಿಸ್ಟಿಕ್.
ಕೊಪ್ಪಳಿಂದ ಬಂದಿರಲ್ಲ, ಕೊಪ್ಪಳಿಂದ ಬಂದಾರ ಅಂತ ನೋಡ್ರಿ ಅಣ್ಣಾರು. ಇಲ್ಲೊಂದ್ ಮರಿ ಐತಿ ಬರ್ರಿ, ಕೇಳೋಣ ಇದನ್ನ. ಏ ಆಯ್ತ ಇದು ವ್ಯಾಪಾರ? ವ್ಯಾಪಾರ ಆಯ್ತು, ಇನ್ನ ಆಗಿಲ್ಲ. ಏನ ಎಷ್ಟಲ್ಲಿದ? ಆರಲ್ಲ ನೋಡ್ರಿ, ಗಡ್ಡೆಗೆ ಹೆಂಗೈತಿ ನೋಡ್ರಿ, ಆರಲ್ಲ ಐತಿ ಅಂತ ಮರಿ. ಮರಿ ಬಿಗ್ ಸೈಜ್ ಐತಿ ನೋಡ್ರಿ ಇದು. ಈಗ ಜಸ್ಟ್ ಆಯ್ತು ಕಣದ್ದೇನ ಕಣ ಎಷ್ಟಲ್ಲ ಆಗ್ಯಾವ? ನಾಲ್ಕಲ್ಲಾಗ ನಾಲ್ಕು ಕಣ ಆಗ್ಯಾವ ನೋಡ್ರಿ. ನಾಲ್ಕಲ್ಲೇ ನಾಲ್ಕು ಕಣ ಅದಂತ ಮರಿ ನೋಡ್ರಿ. ಏನ್ ಹೇಳ್ತೀರಿ ವ್ಯಾಪಾರ? ಐವತ್ತೈದು. ನಡೆದಿದ್ದ ಎಷ್ಟು ತನ ನಡತ್ತೆ? ಮೂವತ್ತೈದರ ತನಕ ಕೇಳಾಕತ್ತಾರ. ಮತ್ ಫೈನಲ್ ಏನ್ ಬಂದ್ರೆ ಕೊಡ್ತೀರಿ? ನಲ್ವತ್ತರ ಮ್ಯಾಗ ನೋಡ್ರಿ, ಇದು ನಲ್ವತ್ತರ ಮ್ಯಾಗ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಇವ್ರು ಕಿಲ್ಲಾರಟ್ಟಿ ಸಾವ್ಕಾರ ನೋಡ್ರಿ, ಮಾಲಕರು ಕೇಳಾಕತ್ತಿದಂಗ ಅದಾರ. ಆಗ್ಬೋದು, ಆಗದೆ ಇರ್ಬೋದು ವ್ಯಾಪಾರ. ಬರ್ರಿ ಹಂಗ ಎಳಗಮರಿ ರೇಟ್ ಕೇಳಂಬರ್ರಿ, ಎಳಗಮರಿ ರೇಟ್ ಯಾವ ತರದು ಕೇಳಂಬರ್ರಿ. ಇಲ್ಲೆಲ್ಲ ಅದ ನೋಡ್ರಿ, ಇವು- ಇವೆಲ್ಲ ಏಳರಿಂದ ಎಂಟೆಂಟು ತಿಂಗಳ ಮರಿ, ಬಕ್ರೀದಿಗೆ ಹಾಕುವಂತ ಮರಿ, ದೊಡ್ಡ ಸೈಜ್ ಅದ ನೋಡ್ರಿ. ಮಾಲಕ್ರ ಯಾರನ್ನ ಅವ್ರಿ ಮಾಲಕರ ಅಲ್ಲಿ ಅದಾರ ಅಂತ ನಿಲ್ರಿ. ಅರೆ ಮಾಲಕ್ರ ಯಾರು? ಬರ್ರಿ ಮಾಲಕರ, ಒಂದ್ ಸ್ವಲ್ಪ ಹೇಳ ಬರ್ರಿ ಮಾಹಿತಿ. ಏ ಹೆಂಗ್ ಹೆಂಗ್ ಹೇಳತ್ತೀರಿ ಮರಿ?
ಎಸ್ ಬೇಕ್ರಿ ಉಸು ಕುಸ ಎಲ್ಲ ಕೆಲ ಕೊಟ್ಟು ಹನ್ನೊಂದ್ ಮರಿ ಐತ್ ನೋಡ್ರಿ.
ಅಲ್ಲ, ಒಟ್ಟು ಕೊಟ್ಟು ಆದ್ರೆ ಹೆಂಗ್ ಹೇಳ್ತೀರಿ? ಹನ್ನೊಂದ್ ಮರಿ ಹೆಂಗ್ ಹೇಳ್ತೀರಿನ?
ಹನ್ನೊಂದ್ ಮರಿ ಹದಿನೆಂಟು ಹಂಗ ಹೇಳ್ತಾರೆ.
ಹದಿನೆಂಟುವರೆ ಹಂಗ. ಆ, ಈಗ ನಡೆದಿದ್ದ ಕರೆಕ್ಟ್ ಆಗಿ ಎಷ್ಟು ನಡೆದ್ರಿ?
ನಡ್ದಿದ್ದು ಹದಿನಾಲ್ಕು ಸಾವಿರದ ಎರಡ್ನೂರು ಕೇಳತ್ತಾರ ನೋಡ್ರಿ.
ಹದಿನಾಲ್ಕು ಸಾವಿರದ ಎರಡ್ನೂರ ಹಂಗ.
ಹದಿನೈದು ಹಂಗ ಅಂತ ಹೇಳಿ.
ನೀವು ಹದಿನೈದುವರೆ ಏನ? ಒಟ್ಟು ಹದಿನೈದ್ರ ಮಾಗನಿ ಅದಾವು ನೋಡ್ರಿ.
ಹಾ, ಹದಿನೈದು.
ಮಾಲಕ್ರ ಹದಿನೈದ್ರ ಮಾಗನಿ ಬಂದ್ರ ಕೊಡ್ತೀನಿ ಅನ್ನೋದಕ್ಕೆ ಮಾತಾಡ್ತಾರೆ ನೋಡ್ರಿ. ಹೆಂಗೈತ್ರಿ ಇವತ್ತಿನ ವ್ಯಾಪಾರ ಎಳಗ?
ಇವತ್ತು ಪೇಪರ್ ಮರಿ ಕಮ್ಮಿ ಕೊಡೈತಿ ರೇಟ್.
ಹಾ,
ಮರಿ ಕಮ್ಮಿ ಕೊಡೈತಿ, ಒಂದ್ ಸ್ವಲ್ಪ ಏನೋ ಬಿರುಕು.
ಬೇಷ್ ಐತಿ ವ್ಯಾಪಾರ, ಬೇಷ್ ಐತಿ ಅಂತಾರ ನೋಡ್ರಿ. ಅಂದ್ರ ರೇಟ್ ದುಬಾರಿ ಐತಿ ಅನ್ಲಿಕ್ಕೆ ಮಾತಾಡ್ತಾರೆ. ಬರ್ರಿ ಈ ಕಡೆ ಸಣ್ಣ ಮರಿ ಕೇಳಂಬರ್ರಿನ. ಇಲ್ಲೆಲ್ಲ ಅದ ನೋಡ್ರಿ, ಆ ಕಡೆ ಎಲ್ಲ ದೊಡ್ಡ ಲಾಟ್ ಅದಾವು. ಇವು ಅದ ನೋಡ್ರಿ, ಒಂದ್ ಎರಡೂವರೆ ಮೂರ್ ಮೂರ್ ತಿಂಗಳ ಮರಿ. ಎರಡೂವರೆ ಮೂರ್ ಮೂರ್ ತಿಂಗಳ ಅದಾವನ? ಏನ್ ಹೇಳ್ತೀರಿ ನೀವು? ಎಂಟೂವರೆ ಹಂಗ. ಆ ನಡೆದಿದ್ದು
ನಡ್ದಾವಣ ಅಲ್ಲಿ ಮಠ ಇದೆ ಕೊಡೋದು ನಾವು ಅಷ್ಟೇ ಎಂಟು ಸಾವಿರದ ಮುನ್ನೂರು ನಾಲ್ಕುನೂರು
ಹಾ, ಒಟ್ಟು ಈಗ ಕೊಡದ ಹೇಳ್ಬಿಟ್ರಿ ನೋಡ್ರಿ. ಕೊಡದ ಎಂಟೂವರೆ ಹಂಗ ಅಂತಾರ ನೋಡ್ರಿ ಮಾಲಕರು. ಈ ಕಡೆ ಐತಿ ನೋಡ್ರಿ, ಇಲ್ಲಿ ದೊಡ್ಡ ಲಾಟ್ ಐತಿ. ಮಾಲಕ್ರು ನಿಮ್ಮ ಅನ್ರಿ? ಮಾಲಕ್ರು ಅಲ್ಲಿ ಅದಾರ, ತಡ್ರಿ ಕೇಳೋಣ. ಮರಿ ಬಾಳ ಅದಾವ, ಬಾಳ ಹಾಕ್ಯಾರ. ಎಲ್ಲ ಮೂರ್ ಮೂರು ನಾಲ್ಕು ನಾಲ್ಕು ತಿಂಗಳು ಮರಿ ಏನ್ರಿ?
ಹಾ, ಮೂರ್ ತಿಂಗಳು ಮರಿ.
ಮೂರ್ ತಿಂಗಳ. ಏನ್ ಹೇಳತ್ತೀರಿ ಒಬ್ಬರ?
ಅವು ಒಂಬತ್ತುವರೆ.
ಒಂಬತ್ತುವರೆ ಹಂಗ ಹೇಳ್ತೀರಿ. ಲಾಟಕ್ ಲಾಟ ಆದ್ರ ಇದ್ರಾಗ ಹತ್ತತ್ತು ತಕೊಂಡ್ರ
ಹ್ಞೂ ರೀ. ಹತ್ತು ಅಂದ್ರೆ ಹತ್ತುವರೆ ರೀ.
ಹತ್ತುವರೆ ಐತ್ರಿ. ಆ ಯಾರ ಕೇಳತ್ತಾರನ್ರಿ ಲಾಟಕ್ ಲಾಟ?
ಹಾಂ, ಕೇಳ್ತಾರೆ.
ಎಷ್ಟು ತನ ಹಿಡ್ದ್ರಿ?
ಈಗ ಆಗ್ಯಾವ್ರಿ.
ಆಗ್ಯಾವನ್ರಿ?
ಆಗ್ಯಾವ್ರಿ, ಒಂಬತ್ತಕ್ಕೆ ಆಗ್ಯಾವ್ರಿ.
ಎಷ್ಟಕ್ಕೆ ಆಗ್ಯಾವ್ರಿ? ಒಂಬತ್ತಕ್ಕ ನೋಡ್ರಿ. ಒಂಬತ್ತು ಸಾವಿರಕ್ಕೆ ಸುದ್ದು ಒಂಬತ್ತರಂಗ ಸೋಲ್ಡೌಟ್ ಆಗ್ಯಾವಂತ ನೋಡ್ರಿ. ಯಾವ್ರವ್ರಿಗೆ ಆಗ್ಯಾವ ಮಾಲಕ್ರ? ಐವಳ್ಳಿ. ಐವಳ್ಳಿಯವ್ರಿಗೆ ಎಷ್ಟು ಅದಾವ್ರಿ ಮರಿ? ಭಾಳ ಅದಾವ.
ಎಂಬತ್ತು ಮರಿ ಅದಾವ.
ಎಂಬತ್ತು ಮರಿ. ಎಂಬತ್ತು ಮರಿ ಐವಳ್ಳಿಯವರಿಗೆ ಒಂಬತ್ತು ಸಾವಿರಂಗ ಸೋಲ್ಡೌಟ್ ಆಗ್ಯಾವಂತ ನೋಡ್ರಿ. ಹಿಂಗ ಲಾಟಕ್ ಲಾಟ ತೊಗೊಂಡ್ರೆ ಯಾವ ಅಲ್ಲಿ ರೇಟ್ ಕಮ್ಮಿ ಹಾಕಿರ್ತಾವ. ಸಿಂಗಲ್ ಆಗಿ ತೊಗೊಂಡ್ರೆ ಚಲೋ ತೊಗೊಂತಾರ, ನಮ್ಗೆ ಅಂತ ಅಂತ ಉಳಿತಾವ ಅಂತೇಳಿ ರೇಟು ಸರ್ ಕೊಡಂಗಿಲ್ಲ. ನಾ ನೋಡಿದ ಪ್ರಕಾರ ಇಲ್ಲಿ ವ್ಯಾಪಾರ ನಡತ್ ನೋಡ್ರಿ.
ನಾಳೆ ಮತ್ತೆ ಶನಿವಾರ ಯಾರ ಕೈ ಕೊಟ್ಟು ಕಳಿಸ್ತೀನಿ.
ನಡತೇನ್ರಿ ವ್ಯಾಪಾರ? ಎಷ್ಟು ತನಕ ಕೇಳತ್ತಾರ?
ಇವ್ರು ಎಂಟೂವರೆ ಅಂತಾರ, ಇವ್ರು ಒಂಬತ್ತುವರೆ ಅಂತಾರ. ನೋಡಿ ಹೇಳಿ ಮುಗಿಸ್ಬೇಕು.
ಕರೆಕ್ಟ್ ಹೇಳ್ರಿ, ಉಲ್ಟಾ ಅನ್ರಿ ಅದ. ನೀವೇನ್ ಹೇಳಿದ್ರಿ ಮಲಕ? ಅವ್ರೇನ್ ಹೇಳ್ತಾರ?
ಅವ್ರ ಒಂಬತ್ತು ಸಾವಿರ ಅಂತಾರೆ. ಒಂಬತ್ತು ಇಲ್ಲ, ಒಂಬತ್ತು ಸಾವಿರ ಅಂತಾರೆ.
ಅವ್ರ ನೀವ್ ಕೇಳತ್ತೀರನ, ಇವ್ರು ಕೊಡೋರೇನ?
ಇವ್ರು ನಡ್ಬಾರ್ಕ ಒಂಬತ್ತು ಸಾವಿರ ಹೇಳ್ತಾರೆ.
Correct correct. ಮತ್ತೆ ಅರ್ಧ ಕೊಡೋದು ಅರ್ಧ ಬಿಡೋದು ಹೇಳ್ಬಿಟ್ರ. ಒಂಬತ್ತರಂಗ ಹೇಳ್ತಾರಂತ ನೋಡ್ರಿ. ಇವ್ನ ನಡಕಿದ್ದಾರ ಅನ್ನೋರು ಅವ್ರು ಎಂಟೂವರೆ ಕೇಳಂತ ಇವ್ರು ಒಂಬತ್ತು ಸಾವಿರ ಹೇಳ್ತಾರ ನೋಡ್ರಿ ಮರಿ ಮಾಲಕ್ರು. ಹೆಂಗೈತ್ರಿ ಮಾಲಕ್ರ ಯಾವ ಇವತ್ತ? ಜೋರ ಐತ್ರಿ? ದುಬಾರಿ ಐತ ಕಮ್ಮಿ ಐತ? ಬೇಷ್ ಐತ್ರಿ, ಬೇಷ್ ಐತಿ ಅಂತಾರ ನೋಡ್ರಿ ಮಾಲಕ್ರು. ಎಳಗ ಮರಿದೆ ಅಪ್ಪಾರ. ಈ ಕಡೆ ಅದ ನೋಡ್ರಿ. ರೊಕ್ಕ ಏನ್ ಸಾತ್ರ ಏನ ಅದು ನೀವು ಕೊಡುವ? ಮತ್ ರೊಕ್ಕ ಏನ್ ಸಾತ್ರಿ? ಆಗ್ಯಾವನ ಅಂತ ಮಾಡಿದ್ಯಾ? ಏನ್ ಹೇಳತ್ತೀರಿ ನೀವು ವ್ಯಾಪಾರ? ಹತ್ತುವರೆ ಹಂಗ ನಡ್ದಾವನ್ರಿ ಈಗ? ಹಾ, ನಡೀತ ಹತ್ತು ಸಾವಿರದ ಎರಡ್ನೂರ್ ತನ ಬೇಡಾಕತ್ತಾರ. ಮತ್ ಇನ್ನೊಂದ್ ನೂರ್ ಎರಡ್ನೂರ್ ಬಂದ್ರ ಕೊಡ್ರು ನೋಡ್ರಿ. ಹತ್ತು ಸಾವಿರದ ಮುನ್ನೂರು ಬಂದ್ರ ಕೊಡು ಹಂಗ ಮಾತಾಡ್ತಾರ ನೋಡ್ರಿ ಮಾಲಕರು. ಅವ್ರ ಮಾಲಕರು ಸಾವ್ಕಾರ. ಇನ್ನು ಎಲ್ಲಿದ ಮರಿ? ಇವು ಇಲ್ಲಿ ನಮ್ಮ ಅಣ್ಣಾಜಿ ಅದ ನೋಡ್ರಿ. ಇವು ಹೆಂಗ ಹೇಳ್ತೀರಿ ನಾ? ಹನ್ನೊಂದುವರೆ ಹಂಗ. ಹ್ಮ್ ನಡೆಯುತ್ತೇನ? ಒಂಬತ್ತು ಸಾವಿರ ಹಂಗ ಕೇಳತ್ತಾರ. ಮತ್ ಫೈನಲ್ ಏನ್ ಬಂದ್ರ ಕೊಡ್ತೀರಿ? ಒಂಬತ್ತುವರೆ ನೋಡ್ರಿ. ಒಂಬತ್ತುವರೆ ಬಂದ್ರ ಕೊಡ್ತಾರ ಅಂತ ನೋಡ್ರಿ. ಎಷ್ಟದ ಮರಿ? ಹನ್ನೆರಡು ಮರಿ. ಹನ್ನೆರಡು ಮರಿಗಳು ಅದಾವ ಅಂತ ನೋಡ್ರಿ. ನಿಮ್ಮ ಹತ್ರ ಎನಿ ಟೈಮ್ ಇರ್ತಾವ ಮರಿ? ಎನಿ ಟೈಮ್ ಇರ್ತಾವ ಅಂತ ನೋಡ್ರಿ. ಆ, ಎಷ್ಟು ಇವತ್ತ ಕಡಿಮೆ. ಲಾಸ್ಟ್ ಎಷ್ಟು ತನ ಹಾಕ್ತೀರಿ ಮರಿ? ಅರವತ್ತು ಎಂಬತ್ತು ಮರಿ ನೋಡ್ರಿ. ಅರವತ್ತು ಎಂಬತ್ತು ಮರಿ ಹಾಕ್ತಾರ ಅಂತ ನೋಡ್ರಿ ಅನ್ನಾರು. ಯಾರಿಗಾರ ಫಾರ್ಮಿಗೆ ಬೇಕಾರ ಅನ್ನಾರು ಕಾಂಟ್ಯಾಕ್ಟ್ ಮಾಡ್ರಿ. ನಿಮ್ ನಂಬರ್ ಏನ?
Seven six one eight seven one zero two four seven ನೋಡ್ರಿ.
Seven one zero two four seven.
ನಂಗೆ ಯಾರು ಬೇಕಾದ್ರೆ ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಅಣ್ಣವ್ರ ಹತ್ರ ಎನಿ ಟೈಮ್ ಇರ್ತಾವ. ಪ್ರತಿ ವೀಕ್ ಬರ್ತಿರಲ್ಲ, ಪ್ರತಿ ವೀಕ್ ಬರ್ತಾರಂತ ನೋಡ್ರಿ. ಏನ್ರ ಡೌಟ್ ಇದ್ರೆ ಅಣ್ಣವ್ರು ಕೇಳ್ಬೋದು. ಹೆಸರನ್ನ ಮಕ್ತುಮ ಮಕ್ತುಮ್ ಅಂತ ನೋಡ್ರಿ ಹೆಸರು ಕೇಳ್ಬೋದು ಯಾರ. ಇಲ್ಲಿ ಅದ ನೋಡ್ರಿ, ಇಲ್ಲಿ ಹಿಡ್ಕೊಂಡ್ ನಿಂತಾರ. ಅದರ ಹೆಂಗ ಹೇಳ್ತೀರಿ ಅವ್ನ ವ್ಯಾಪಾರ? ಹದಿಮೂರುವರೆ ನಡ್ದಾನ್ರಿ? ಎಷ್ಟು ತನ ನಡ್ದಾವ್ರಿ? ಹತ್ತುವರೆ ಹನ್ನೊಂದರ ತನಕ ಕೇಳತ್ತಾರ. ಮತ್ತೆ ಫೈನಲ್ ಏನ್ ಬಂದ್ರೆ ಕೊಡ್ತೀರಿ ನಾ? ಹನ್ನೆರಡುವರೆ ನೋಡ್ರಿ, ಉಮರಿ ಹನ್ನೆರಡುವರೆ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ ಅಜ್ಜರ್. ನೋಡ್ರಿ, ಒಬ್ರು ರೇಟು ಇದಕ್ಕಿದ್ದಂಗೆ ಹೇಳ್ತಾರ, ಒಬ್ರು ಜಾಸ್ತಿ ಹೇಳ್ತಾರ. ಏನ್ ಮಾಡಕ್ಕಾಗಲ್ಲ, ಅವ್ರ ಏನ್ ಹೇಳ್ತಾರ ಅದನ್ನ ತಿಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀರಿ ನಾವು. ನಾವಾಗ್ಲೇ ಏನ್ರ ಹೇಳಾಕೋರ ಬುದ್ಧಿ ಮಾತು ಹೇಳ್ದಂಗ ಆಗತ್ತ, ಅದು ಬೇಡ. ಅವ್ರ ಯಾವಾರ ಅವ್ರ ಹಿಂಬಲ. ಈ ಕಡೆ ಎಲ್ಲ ಅದ ನೋಡ್ರಿ, ಲೈನ್ ಹಿಡ್ಕೊಂಡ್ ನಿಂತಾರ. ಇವು ಅದ ನೋಡ್ರಿ, ನಾನ್ ನಾರ್ಮಲ್ ಸೈಜ್ ಅದಾವು. ಮಾಲಕ್ರ ಎಷ್ಟ್ ತಿಂಗಳ ಅದಾವ್ರಿ ಮರಿ?
ಇವು ಮೂರುವರೆಲಿದ್ರ ನಾಲ್ಕು ತಿಂಗಳ ಅದಾವ ತಿಂಗಳ ಇದಾವ ನೋಡ್ರಿ.
ಮೂರುವರೆ ಇದ್ದ ನಾಲ್ಕು ತಿಂಗಳ. ಹ್ಮ್ ಏನ್ ಹೇಳ್ತೀರಿ ವ್ಯಾಪಾರ ಮಾಲಕ್ರ?
ಇವನ ಒಂಬತ್ತುವರೆ ಹೇಳಿದೆ ನಾನು.
ಒಂಬತ್ತುವರೆ ಹಂಗ. ಯಾರ ಕೇಳ್ರಿ?
ಓರಿ.
ಎಷ್ಟು ತನಕ ಕೇಳ್ಯಾರ ಈಗ?
ಇವನ ಎಂಟು ಸಾವಿರ ತನಕ ಕೇಳಿದಾರ ನೋಡಿ ಸರ್.
ಎಂಟು ಸಾವಿರ ತನಕ ಕೇಳ್ಯಾರ.
ಕೇಳ್ಯಾರ.
ಮತ್ತ ಫೈನಲ್ ಏನ್ ಬಂದ್ರೆ ಕೊಡೋಕಂತೀರಿ?
ಫೈನಲ್ ಎಂಟೂವರೆ ಆದ್ರೆ ಕೊಡ್ತೀವಿ ಅಂತಂದ್ರಿ ಸರ್.
ಎಂಟೂವರೆ ನೋಡ್ರಿ, ಎಂಟೂವರೆ ಆದ್ರೆ ಕೊಡ್ತೀನಿ ಅಂದ್ರ ಅಂತ ನೋಡ್ರಿ. ಆ ಅಣ್ಣಾರ ವಯಸ್ಸಿನ ನಂಬಿಕೆ ದೊಡ್ಡವ್ರು. ಅಣ್ಣ ಏ ನಿಮ್ ನಂಬರ್ ಹೇಳ್ರಿ, ಯಾರು ಬೇಕಾದ್ರೆ ಕೇಳ್ತಾರ. ನಿಮ್ಮ ತಾಯಿ ಎನಿ ಟೈಮ್ ಇರ್ತಾವ ಮರಿ?
ಇರ್ತಾವ ಇರ್ತಾವ ಸರ್.
ಇರ್ತಾವಂತಾರ ನೋಡ್ರಿ. ನಿಮ್ ನಂಬರ್ ಹೇಳ್ರಿ.
Seven three five three six eight zero eight ರೀ seven four ರೀ.
Seven three five three six eight zero eight seven four ನೋಡ್ರಿ. ಹಂಗ ಯಾರು ಬೇಕಾದ್ರೆ ಅಣ್ಣವ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ಮೂರನ್ನ?
ನಮ್ಮೂರಿನ ಕೆರೂರಣ್ಣ, ಲೋಕಲ್ದಾರ ನಾ ಬಾಲ್ಕೋಟ್ ಡಿಸ್ಟಿಕ್.
ಕೆರೂರು, ಇಲ್ಲಿ ಲೋಕಲ್ದಾರ ಅಂತ ನೋಡ್ರಿ. ಹಾ, ಹಂಗ ಯಾರ ಬೇಕಾದ್ರ ಅಣ್ಣವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡಿ. ಬರ್ರಿ ಈ ಕಡೆ ಎಲ್ಲ ನೋಡಮ್ ಬರ್ರಿ. ನೋಡ್ತಿರ್ಬೋದು, ಗಿಡದ ಕೆಳಗಡೆ ಬಿಸಿಲು ಐತಲ್ಲ, ನೆಳ್ಳಿಗೆ ಹಿಡ್ಕೊಂಡ್ ನಿಂತಾರ ಮರಿಗಳನ್ನ. ಇಲ್ಲೊಂದ್ ಇಲ್ಲೊಂದ್ ಐತಿ ನೋಡ್ರಿ ಕರಿಗಣ್ಣು, ಕರಿಗಂಬ ದೊಡ್ಡ ಸೈಜ್ ಐತಿ ನೋಡ್ರಿ ಮರಿ. ಏನ ಯಾರು ನಿಮ್ದನ? ನಿಮ್ದನ್ರಿ? ಅಮೀನ್ಗಡದಾರ, ಅಮೀನ್ಗಡದಾರ ಅಂತ ನೋಡ್ರಿ. ಇದು ಮರಿ ಮಾಲಕ್ರಿಲ್ಲ, ಇದ್ರ ತಿಳಿಸ್ಕೊಡ್ತಿದ್ದೆ. ಈ ಕಡೆ ಕೇಳಂಬರ್ರಿ. ಇಲ್ಲೊಂದ್ ಐತಿ ನೋಡ್ರಿ. ಹಾ, ಎಷ್ಟಲ್ಲ
ಹಾಲಲ್ಲ.
ಅಲ್ಲಲ್ಲಿ ಏನ್ ಹೇಳ್ತೀರಿ ವ್ಯಾಪಾರ?
ನಾರ್ಮಲ್ ಇಪ್ಪತ್ನಾಲ್ಕು ಸಾವಿರ.
ಇಪ್ಪತ್ತು ತಗೊಂಡ್ರಿ ಕೊಡದ?
ನಾಲ್ಕು ಸಾವಿರ.
ಕೊಡದ ಇಪ್ಪತ್ನಾಲ್ಕು ಸಾವಿರ ಹೇಳತ್ತೀರಿ. ಮತ್ತ ಫೈನಲ್ ಏನಾದ್ರು ಕೊಡ್ತೀನಿ?
ಇಪ್ಪತ್ತೆರಡು ಬಂದ್ರೆ ಕೊಡ್ತೇವೆ.
ಇಪ್ಪತ್ತೆರಡು ನೋಡ್ರಿ, ಇಪ್ಪತ್ತೆರಡು ಸಾವಿರ ಬಂದ್ರೆ ಕೊಡ್ತೇವೆ ಅಂತ ನೋಡ್ರಿ. ಆಟೋದ ಮರಿ ಏನ ಚೆನ್ನಾಗೈತಿ?
ಮೂರು ತಿಂಗಳು
ಮೂರ್ ತಿಂಗಳದಾಗ ಒಂದ್ ರೌಂಡ್ ಎರಡ್ ರೌಂಡ್ ಆಡ್ತಾ ನೋಡ್ರಿ.
ಎರಡು ರೌಂಡ್
ಎರಡ್ ರೌಂಡ್ ಆಡಿ ಅಂತ ನೋಡ್ರಿ. ಇಲ್ಲಿ ಗೆರಿ ಬರ್ತಾರ. ಯಾವ್ದೇನ? ಕೊಣ್ಣೂರು. ಕೊಣ್ಣೂರ್ದ ಅಂತ ನೋಡ್ರಿ ಮರಿ. ಹ್ಮ್ ಮರಿ ಚೆನ್ನಾಗೈತಿ ನೋಡ್ರಿ. ಸ್ವಲ್ಪ ತೂಕ ಮಾಡ್ಕೋಬೇಕು. ಆ ನಿಮ್ ನಂಬರ್ ಹೇಳ್ರಿ, ಯಾರು ಬೇಕ್ರಿ ಕೇಳ್ತ.
Seven two zero four zero three eight seven three zero.
Last three zero last three zero ಅಂತ ನೋಡ್ರಿ. ಯಾರು ಬೇಕಾದ್ರೆ ಅವ್ರ ಅನ್ನಾರು ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಕೊಣ್ಣೂರ್ದ ಅಂತ ನೋಡ್ರಿ ಮರಿ. ಇಲ್ಲಿ ರೊಕ್ಕ ಅನ್ಸತ್ತಾರ ನೋಡ್ರಿ. ಮಲಕ್ ಆತನ್ರಿ ಇದು? ಎಷ್ಟಿಗಾತ್ರಿ?
ಯಾವ್ದ್ರಿ ಇದನ್ರಿ? ಹದಿನಾರು ಸಾವಿರ.
ಯಾರಿಗಾತ್ರಿ? ನಿಮ್ಗಾತನ್ರಿ? ನೋಡ್ರಿ, ಹದಿನಾರು ಸಾವಿರಕ್ಕೆ ವ್ಯಾಪಾರ ಐತಿ ಅಂತ ನೋಡ್ರಿ. ಅವ್ರೇನ್ ಹೇಳ್ತೀರಿ ಮಾಲಕ್ರ? ಮಾಲಕ್ರ ಏನ್ ಹೇಳ್ತೀರಿ? ಏನ್ ಹೇಳಿದ್ರು ವ್ಯಾಪಾರ?
ಹದಿನೆಂಟು ಸಾವಿರ.
ಹದಿನೆಂಟು ಸಾವಿರ ಹೇಳಿದ್ರು ನೋಡ್ರಿ. ಹದಿನೆಂಟು ಸಾವಿರ ಹೇಳಿದ್ರಂತ ಹದಿನಾರು ಸಾವಿರ ಮಾಡಿ ತಗೊಂಡಾರ ಅಂತ ನೋಡ್ರಿ. ಸಣ್ಣದೈತಿ ಮರಿ, ನಾರ್ಮಲ್ ಸೈಜು. ಇಲ್ಲೊಂದ್ ಐತಿ ನೋಡ್ರಿ ಕಡ್ಲ, ತೂಕ ಭಾರಿ ಐತಿ. ಈ ಕಡೆ ಐತಿ ನೋಡ್ರಿ ಒಂದ್ ಎಳಗ. ಅಣ್ಣ ಏನ್ ಹೇಳ್ತೀರಿ ವ್ಯಾಪಾರ ಇದಕ್ಕ? ವ್ಯಾಪಾರ ಏನ್ ಹೇಳ್ತೀರಿ?
ವ್ಯಾಪಾರ ಇಪ್ಪತ್ತೆಂಟು ಸಾವಿರ.
ಇಪ್ಪತ್ತೆಂಟು ಸಾವಿರ ತಗೊಂಡ್ರಿ ಕೊಡದ?
ಏ ಕೊಡುದಿಲ್ಲ,
ಕೊಡುದು ಕೊಡುದು
ಕೊಡದ
ಕೊಡುದು ಕೇಳಕತ್ತಾರ ಅವ್ರು ಇಪ್ಪತ್ತು ಸಾವಿರಕ್ಕ.
ಕೊಡುದು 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 ಇಡೇ ಮಾಡಿ ಹೊಸು.
ಮಾಡ್ಕೊ ನೀನು.
ಇಪ್ಪತ್ತಕ್ಕೆ ಕೇಳತ್ತಾರನ್ರಿ ಅವ್ರ?
ನಾವ್ ಇಪ್ಪತ್ತೆಂಟು ಅಂದಿವಿ.
ದೂರ ದೂರ ಐತಿ ವ್ಯಾಪಾರ,
ದೂರ ಐತಿ, ನಡ್ಬಾರ್ದು ಹೇಳೋರು ಯಾರಿಲ್ಲ.
ದೂರ ಐತಿ ವ್ಯಾಪಾರ. ಎಂಟು ಸಾವಿರ ಬರಕೈತಿ ನೋಡ್ರಿ. ಇಪ್ಪತ್ತೆಂಟು ಇವ್ರು ಯಾರ ಇಪ್ಪತ್ತರ ತನಕ ಅವ್ರು ಕೇಳ್ತಾರ ಅಂತ ನೋಡ್ರಿ. ಮತ್ ಫೈನಲ್ ನೀವೇನಾದ್ರು ಕೊಡ್ಬೇಕಂತಿದ್ರಿ? ಇಪ್ಪತ್ತೈದು ನೋಡ್ರಿ ಮರಿ. ಇಪ್ಪತ್ತೈದು ಸಾವಿರ ಬಂದ್ರೆ ಕೊಡ್ತೀವಿ ಅಂತ ನೋಡ್ರಿ. ಮಲ ಇಲ್ಲಿ ಚೆಕಿಂಗ್ ಮಾಡತ್ತಾರ ನೋಡ್ರಿ. ಇಲ್ಲೊಂದ್ ಐತಿ ಬರ್ರಿ. ಸ್ವಲ್ಪ ಕ್ಲೀನ್ ಇಲ್ಲ ಮರಿ, ದೊಡ್ಡ ಸೈಜ್ ಐತಿ ನೋಡ್ರಿ. ಅದ್ರ ಬಿಳ್ಕಲ್ ಐತಿ, ಜಾಲ್ ತರ ಐತಿ. ಮಾಲಕ್ರ ಎಷ್ಟಲ್ಲ?
ನಾಲ್ಕಲ್ಲ.
ನಾಲ್ಕಲ್ಲ. ಕುರಿಯಂದನ? ಕುರಿಯಂದ ಮನೆ ಮನೆ ಮೇಸಿರ್ನ?
ಏ ಮನೆ ಅಂದ ನಾನು.
ಹ್ಮ್ ಆಟ ಗಿಟ ಅರ್ಧ.
ಆಡ್ದು.
ಏನ್ ಹೇಳ್ತೀರ ಅಪ್ರ?
ಇದಕ್ಕಣ ಮೂವತ್ತೈದು ಸಾವಿರ.
ಮೂವತ್ತೈದು ಸಾವಿರ. ಯಾರ ಕೇಳಿದ್ದು?
ಕೇಳಿದ ಮೂವತ್ತೊಂದ ಮೂವತ್ತೆರಡು.
ಮೂವತ್ತೊಂದು ಮೂವತ್ತೆರಡು ಕೇಳ್ಯಾರ.
ಒಟ್ಟ ಎಡ ಮಾತನೇ ಹೋಗ್ಬೇಕಣ್ಣ ಹಂಗ ಹೇಳ್ತಾನ.
ಒಟ್ಟು ಇನ್ನೊಂದ್ ಸಾವಿರ ಎರಡ್ ಸಾವಿರ ಬಂದ್ರೆ ಕೊಡ್ತೀರಿ ನೋಡ್ರಿ. ಇದು ಮೂವತ್ಮೂರು ಅಥವಾ ಮೂವತ್ನಾಲ್ಕು ಸಾವಿರ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ಯಾರು ತಗೊಂಡು ರೆಡಿ ಮಾಡ್ಕೊಂತೀನಿ ನೋಡ್ರಿ. ಚಂದ ಜಾಲ. ಇಲ್ಲೊಂದ್ ಐತಿ ನೋಡ್ರಿ. ಅಣ್ಣ ಎಷ್ಟಲ್ಲ?
ನಾಲ್ಕಲ್ಲ.
ನಾಲ್ಕಲ್ಲ. ಏನ್ ಹೇಳ್ತೀರಿ ವ್ಯಾಪಾರ?
ನಲ್ವತ್ತೆರಡು.
ನಲ್ವತ್ತೆರಡು. ಆ ಯಾರ ಕೇಳತ್ತಾರನ್ರಿ?
ಹೇಳ್ತಾರ.
ಎಷ್ಟು ತನಕ ಕೇಳತ್ತಾರ?
ಮೂವತ್ತು ಮೂವತ್ತೆರಡು.
ಮೂವತ್ತೆರಡು ತನಕ ನಡೆದೈತಿ. ಮತ್ ಫೈನಲ್ ಏನು ಬಂದ್ರೆ ಕೊಡಂತದ್ರಿ?
ಮೂವತ್ತೈದು ಆದ್ರೆ ಬಂದ್ಬಿಡು.
ಮೂವತ್ತೈದು ನೋಡ್ರಿ ಮರಿ. ಮೂವತ್ತೈದು ಸಾವಿರ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಚೆನ್ನಾಗೈತಿ ನೋಡ್ರಿ, ತೂಕ ಮಾಡ್ಕೋಬೇಕು. ಯಾವ ದಿನ?
ಖುಷಿ ತಾಲೂಕು ಹನುಮಸಾಗರ.
ಕುಷ್ಟಗಿ ತಾಲೂಕು ಹನುಮಸಾಗರ. ಹನುಮಸಾಗರದ ಅಂತ ನೋಡ್ರಿ ಇದು. ನಿಮ್ಮ ಹೆಸರನ್ನ? ಅಶೋಕ್. ಅಶೋಕರ್ ಅಂತ ನೋಡ್ರಿ. ಯಾರು ಬೇಕಾದ್ರೆ ಅವ್ರ ಅನ್ನಾರ ಪರಿಚಯ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಮಾರ್ಕೆಟ್ ಅಂತ ಮುಗಿಯ ಮುಗಿಯಾಕ್ ಬಂತು.
ಇಲ್ಲೊಂದ್ ಐತಿ ನೋಡ್ರಿ ಬಿಗ್ ಸೈಜ್. ಎಲ್ಲ ಬಣ್ಣಾರ ಹಿಡ್ಕೊಂಡ್ ನಿಂತಾರ. ಎಷ್ಟಲ್ಲ ಐತ್ರಿ? ಎರಡಲ್ಲ, ಎರಡಲ್ಲ ಐತಿ ಅಂತ ನೋಡ್ರಿ. ಬಿಗ್ ಸೈಜ್ ಐತಿ ಮರಿ, ಗಡ್ಡೆಗೆಲ್ಲ ಚಲೋ ಐತಿ ನೋಡ್ರಿ. ಆ, ಏನ್ ಹೇಳತ್ತೀರಿ ಅಪ್ಪರ ಮಲಕ್ರ? ಅರವತ್ತು ಸಾವಿರ. ಆ ನಡೆದೈತಿ ಎಷ್ಟದ ನಡತ್ರಿ?
ಈಗ ಐವತ್ತು ಸಾವಿರ ಮಾಡೈತೆ.
ಐವತ್ ಸಾವಿರ ಮಟ್ಟ ನಡದೈತಿ. ಬಬ್ಬ ನೋಡ್ರಿ, ಐವತ್ ಸಾವಿರ ತನ ವ್ಯಾಪಾರ ನಡದಂತ ನೋಡ್ರಿ ಇದು. ಮತ್ ಫೈನಲ್ ಏನ್ ಬಂದ್ರೆ ಕೊಡಕಂತಿದ್ರಿ?
ಫೈನಲ್ ಐವತ್ತೈದು.
ಐವತ್ತೈದು ನೋಡ್ರಿ. ಇದು ಎರಡಲ್ಲೂ ಬಿಗ್ ಸೈಜ್ ಐತ್ರಿ, ಹಂಗ ರೇಟು ದುಬಾರಿ ಆಗತ್ತೆ ನೋಡ್ರಿ. ಐವತ್ತೈದು ಸಾವಿರ ಬಂದ್ರೆ ಕೊಡ್ತೀವಿ ಅಂತ ನೋಡ್ರಿ. ಎಲ್ಲ ಬನ್ನಾರ ಆಟದ ಮರಿ ಏನ್ರಿ ಇದು? ಕಣ ರೀ?
ಕಣ ಹಾಲಲ್ಲಿ ಆರು ಕಣ.
ಅಲ್ಲಲ್ಲಿಗೆ ಆರ್ ಕಣ ನೋಡ್ರಿ, ಅಲ್ಲಲ್ಲಿಗೆ ಆರ್ ಕಣ ಅದಂತ ಮರಿ ಐತಿ ನೋಡ್ರಿ. ಆ ಎಲ್ಲ ಬನ್ನಾರು ಪರಿಚಯ ಆದ್ರೆ ಭಾಳ ಮಂದಿಗೆ, ಆ, ಯಾರು ಪರಿಚಯ ಇದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಮಾರ್ಕೆಟ್ ಅಂತೂ ಮುಗಿಯಾಕ ಬಂತು. ಇದೇ ತರದ ಮಾಹಿತಿಗಾಗಿ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಕ್ತಾಯ ಮಾಡ್ತಾ ಇದೀನಿ ನೋಡ್ರಿ.